ಬಿಹಾರದ ಸಿಎಂ Nitish Kumar ಇತ್ತೀಚೆಗಷ್ಟೇ ಆಯುಷ್ ವೈದ್ಯರಿಗೆ ನೇಮಕಾತಿ ಪತ್ರ ಕೊಡುವಂತ ಸಂದರ್ಭದಲ್ಲಿ ಆಯುಷ್ ವೈದ್ಯೆ ನುಸ್ರತ್ ಪರ್ವೀನ್ ಅವರ ಹಿಜಾಬನ್ನ ವೇದಿಕೆಯಲ್ಲೇ ಎಳೆದಿದ್ದು ಈಗ ಒಂದಷ್ಟು ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಘಟನೆಯಿಂದ ನೊಂದಿರೋ ವೈದ್ಯೆ ನುಸ್ರತ್ ಪರ್ವನ್ ಸರ್ಕಾರಿ ಸೇವೆಗೆ ಸೇರದೇ ಇರೋ ನಿರ್ಧಾರವನ್ನ ಮಾಡಿದಾರಂತೆ. ಪಾಟ್ನಾದಲ್ಲಿ ನಡೆದಂತಹ ಸಂವಾದ್ ಕಾರ್ಯಕ್ರಮದಲ್ಲಿ ಈ ಘಟನೆ ನಡೆದಿದೆ. ಹೊಸದಾಗಿ ನೇಮಕವಾಗಿರೋ ವೈದ್ಯರಿಗೆ Nitish Kumar ನೇಮಕಾತಿ ಪತ್ರವನ್ನ ಕೊಡ್ತಾ ಇದ್ರು. ನುಸ್ರತ್ ಪರ್ವೀನ್ಗೆ ಪತ್ರ ಕೊಡೋ ವೇಳೆ Nitish Kumar Hijab ಅನ್ನ ಎಳೆದಿದ್ದೇ ಈಗ ಭಾರಿ ಸುದ್ದಿಯಾಗ್ಬಿಟ್ಟಿದೆ. ಆಕೆ ಸೇವೆಗೆ ಸೇರದೇ ಇರೋ ದೃಢ ನಿಶ್ಚಯ ಮಾಡಿದ್ದಾಳೆ. ಆದ್ರೆ ನಾನು ಸೇರಿದ ಹಾಗೆ ಎಲ್ಲಾ ಕುಟುಂಬದ ಸದಸ್ಯರು ಆಕೆಗೆ ಬೇರೆ ಬೇರೆ ರೀತಿಯಲ್ಲಿ ಮನವೊಲಿಕೆ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಅದು ಇನ್ನೊಬ್ಬ ವ್ಯಕ್ತಿಯಿಂದ ಆದ ತಪ್ಪು ಅಂತಾನೂ ನಾವು ಹೇಳ್ತಾ ಇದ್ರು ಆಕೆ ಸರ್ಕಾರಿ ಕೆಲಸ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾಳೆ ಅಂತ ಆಕೆಯ ಸಹೋದರ ಮಾತನಾಡಿದ್ದಾರೆ. ಆದ್ರೆ ಈ ವಿಚಾರವನ್ನ ಇಟ್ಕೊಂಡು ಈಗ ವಿಪಕ್ಷಗಳು ಹರಿಹಾಯ್ತಾ ಇವೆ. ವಿಪಕ್ಷವಾಗಿರೋ ಆರ್ಜೆಡಿ ಈ ವಿಡಿಯೋವನ್ನ ಶೇರ್ ಮಾಡಿಕೊಂಡು Nitish Kumar ಅವರ ವರ್ತನೆಯನ್ನ ಪ್ರಶ್ನೆ ಮಾಡಿದೆ. ಆರ್ಜೆಡಿ ತನ್ನ ಹ್ಯಾಂಡಲ್ನಲ್ಲಿ ಈ ವಿಡಿಯೋ ಶೇರ್ ಮಾಡ್ಕೊಂಡ್ಮೇಲೆ ಭಾರಿ ವೈರಲ್ ಕೂಡ ಆಗಿದೆ. ಹಾಗೆ ಹೆಚ್ಚಿನ ಮಹಿಳೆಯರು ಬಿಹಾರ ಮುಖ್ಯಮಂತ್ರಿಯ ವರ್ತನೆಯನ್ನು ಕೂಡ ಖಂಡಿಸ್ತಾ ಇದ್ದಾರೆ. ಅನೇಕ ಮುಸ್ಲಿಂ ಧರ್ಮಗುರುಗಳು ಕೂಡ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಿಡಿಪಿ ನಾಯಕಿ ಇಲ್ತಿಜಾ ಮುಫ್ತಿ ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದು ಅತ್ಯಂತ ಅವಮಾನಕಾರಿ. ಮುಸ್ಲಿಂ ಮಹಿಳೆಯನ್ನ ಈ ರೀತಿ ವಸ್ತ್ರವಿಲ್ಲದಂತೆ ಮಾಡೋದರ ಅರ್ಥ ಏನು ಅಂತ ಪ್ರಶ್ನೆ ಮಾಡಿ ಅವರ ನಡೆಯನ್ನ ಖಂಡಿಸಿದ್ದಾರೆ.
है, उनका जो Hijab है वो उतारने की कोशिश की, इनफैक्ट उतारा भी। So how do you see it? क्योंकि मतलब एज अ वुमन मुझे लगता है हमें तो नहीं लगता ये ठीक है, तो आप इसके बारे में।
बहुत शर्म की बात है और नीतीश जी का हम थोड़ा सा लिहाज करते हैं क्योंकि वो बुजुर्ग हैं, लेकिन अगर आप इतने बुजुर्ग हैं कि आप खुदा ना खास्ता इतना सीनाइल हो गए हैं कि एक तरफ से आप उनके हाथ में डिग्री थाम रहे हैं और दूसरे हाथ से आप उनका नकाब निकाल रहे हैं। नीतीश जी, आप बिहार को हेड करते हैं, आप बिहार के चीफ मिनिस्टर हैं, वहां मुसलमान भी बहुत सारे लोग रहते हैं। क्या आपको पता नहीं एक मुसलमान औरत जो नकाब करती है, what it is for a Muslim woman, कि आप उनको डिसरोब कर रहे हैं खुदा ना खास्ता? जस्ट because आप वहां के चीफ मिनिस्टर हैं, आपको कोई हक नहीं बनता कि आप उनका नकाब ऐसे नीचे करें। और दूसरी चीज, हमने देखा बिहार में हाल ही में एक आदमी की वहां लिंचिंग हुई, प्लायर से उनके कान काटे गए। अतहर हुसैन करके जो नाम था उनका, क्लॉथ मर्चेंट थे, तो it's extremely shameful.
Telangana ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ Mohammed Azaruddin ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇದು ತುಂಬಾನೇ ಕೆಟ್ಟದ್ದು, ಇದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನನ್ನ ಹತ್ರ ಪದಗಳೇ ಇಲ್ಲ. ಮುಖ್ಯಮಂತ್ರಿ ಆಗಿರೋರು ಇದನ್ನ ಯೋಚನೆ ಮಾಡಬೇಕಾಗಿತ್ತು. ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಆಗಬೇಕು ಅಂತಾನೂ ಆಗ್ರಹ ಮಾಡಿದ್ದಾರೆ. ಇನ್ನು ಇದ್ರ ಬಗ್ಗೆ ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿಯಾಗಿದ್ದಂತಹ Mehebooba Mufthi ಅವರು ಕೂಡ ಖಂಡಿಸಿ ಆಕ್ರೋಶ ಹೊರಹಾಕಿದ್ದಾರೆ. ನಿತೀಶ್ ಜಿ ಅವರಿಗೆ ವೈಯಕ್ತಿಕವಾಗಿ ನನಗೆ ಗೌರವ ಇತ್ತು, ಆದರೆ ಮುಸ್ಲಿಂ ಮಹಿಳೆಯೊಬ್ಬರ ನಿಖಾಬನ್ನ ಹೀಗೆ ಕೆಳಗಿಳಿಸಿದ ದೃಶ್ಯವನ್ನ ನೋಡಿ ನನಗೆ ಶಾಕ್ ಆಯಿತು. ಇದನ್ನ ಅವರ ವಯಸ್ಸಿನ ಪರಿಣಾಮ ಅಂತ ಪರಿಗಣಿಸಬೇಕಾ ಅಥವಾ ಮುಸ್ಲಿಮರನ್ನ ಸಾರ್ವಜನಿಕವಾಗಿ ಅವಮಾನಿಸೋದು ಸಾಮಾನ್ಯವಾಗ್ತಾ ಇರೋದ್ರ ಫಲ ಅಂತ ಅಂದ್ಕೊಳ್ಬೇಕಾ? ಅವರ ಸುತ್ತ ಇದ್ದವರು ಈ ಘಟನೆಯನ್ನ ಒಂದ್ ರೀತಿ ಮನರಂಜನೆ ರೀತಿಯಲ್ಲಿ ನೋಡ್ತಾ ಇದ್ರು. ಇದು ನಿಜಕ್ಕೂ ಕಳವಳಕಾರಿ. ನಿತೀಶ್ ಸಾಬ್, ಬಹುಶಃ ನೀವು ಸ್ಥಾನ ತ್ಯಜಿಸೋ ಟೈಮ್ ಬಂದಿದೆ ಅಂತ ಟ್ವೀಟ್ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.